ಪಾಂಡವಪುರ ಪಟ್ಟಣದ ಉಪವಿಭಾಗೀಯ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಭಾನುವಾರ 3 ದಿನಗಳ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ತಹಶೀಲ್ದಾರ್ ಬಸವರೆಡ್ಡಪ್ಪ ರೋಣದ ಮಗುವಿಗೆ ಪೋಲಿಯೋ ಹನಿ ಹಾಕುವ ಮೂಲಕ ಪಲ್ಸ್ ಪೋಲಿಯೋ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ, ಪಲ್ಸ್ ಪೋಲಿಯೋ ಕಾರ್ಯಕ್ರಮದಲ್ಲಿ 0ರಿಂದ 5 ವರ್ಷದ ಒಳಗಿನ ಎಲ್ಲ ಮಕ್ಕಳಿಗೂ ಪಾಂಡವಪುರ ಉಪವಿಭಾಗೀಯ ಸರ್ಕಾರಿ ಆಸ್ಪತ್ರೆ ಸೇರಿದಂತೆ ಒಟ್ಟು 57 ಕೇಂದ್ರಗಳಲ್ಲಿ ಪೋಲಿಯೋ ಲಸಿಕೆಯನ್ನು ನೀಡಲಾಗುತ್ತದೆ. ಸಾರ್ವಜನಿಕರು ಈ ಸೌಲಭ್ಯ ಸದ್ಬಳಕೆ ಮಾಡಿಕೊಂಡು ತಮ್ಮ ಮಕ್ಕಳಿಗೆ ತಪ್ಪದೇ ಪೋಲಿಯೋ ಹನಿ ಹಾಕಿಸಬೇಕೆಂದು ಮನವಿ ಮಾಡಿದರು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಸಿ ಅರವಿಂದ ಮಾತನಾಡಿ, ಇಂದಿನಿಂದ 3 ದಿನಗಳವರೆಗೆ ಪಟ್ಟಣದ ಉಪವಿಭಾಗೀಯ ಸರ್ಕಾರಿ ಆಸ್ಪತ್ರೆ, ಬಸ್ ನಿಲ್ದಾಣ, ರೈಲ್ವೆ ನಿಲ್ದಾಣ ಸೇರಿದಂತೆ ವಿವಿಧೆಡೆ ಪಲ್ಸ್ ಪೋಲಿಯೋ ಲಸಿಕೆ ಹಾಕಲಾಗುವುದು. ನಾಳೆ ಮತ್ತು ನಾಳಿದ್ದು ಅಂಗನವಾಡಿ ಆಶಾ ಕಾರ್ಯಕರ್ತರು ಮನೆ ಮನೆಗೆ ಭೇಟಿ ನೀಡಿ ಪೋಲಿಯೋ ಲಸಿಕೆ ಹಾಕಿಸಲು ಮುಂದಾಗಲಿದ್ದು, ತಾಲೂಕಿನಲ್ಲಿ ಶೇಕಡ 100ರಷ್ಟು ಗುರಿ ಸಾಧಿಸಲಾಗುತ್ತದೆ ಎಂದರು. ಈ ವೇಳೆ ಶಿಕ್ಷಣ ಸಂಯೋಜಕ ಮಹಾದೇವ್, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿ ಮೇಲ್ವಿಚಾರಕಿ ಲಕ್ಷ್ಮೀ ದೇಶಪಾಂಡೆ, ಕ್ಷೇತ್ರ ಆರೋಗ್ಯಾಧಿಕಾರಿ ಶಿವಮ್ಮ, ಆರೋಗ್ಯ ನಿರೀಕ್ಷಕ ಪುಟ್ಟಸ್ವಾಮಿ, ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗ, ಅಂಗನವಾಡಿ ಕಾರ್ಯಕರ್ತರು ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಕೈ ಅಲ್ಲೇ ಬಾ, ಕೈ ಕೊಡು, ಕೈ ಕೊಡು, ಕೈ ಕೊಡು, ಕೈ ಕೊಡು. ಹಾಂ, ಬಾ. ಮೇಡಮ್, ಹಿಂದೆ ಬನ್ನಿ ಮೇಡಮ್.
ಬನ್ನಿ.
ಇನ್ನು ಬನ್ನಿ, ಇನ್ನು ಬನ್ನಿ, ಸ್ವಲ್ಪ ಬನ್ನಿ, ಎಲ್ಲ ಬನ್ನಿ.
ಬನ್ನಿ ಮಂಜು. ಬನ್ನಿ, ಬನ್ನಿ, ಬನ್ನಿ. ಅಭಿ, ಬನ್ನಿ. ಮಂಜು, ಬನ್ನಿ ಈ ಕಡೆ.
ಡಾಕ್ಟರ್ ಅರವಿಂದ್ ಸರ್ ಅವರಿಗೂ ಕೂಡ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ನಮ್ಮ ARS ಕಮಿಟಿಯ ಸದಸ್ಯರು ಇದ್ದಾರೆ, ಅವ್ರಿಗೂ ಕೂಡ, ಮಂಜುನಾಥ್ ಸರ್ ಇದ್ದಾರೆ, ಹಾಗೂ
ಪತ್ರಿಕೆ ಮಾಧ್ಯಮ ಜಯರಾಮಣ್ಣ.
ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮದ ಈ ಒಂದು ಯೋಜನೆ ನಡೆಸಿದ್ದೀವಿ. ನಮ್ಮ ತಾಲೂಕಿನಲ್ಲಿ ಕೂಡ ಈ ಪೂರ್ಣ ಪ್ರಮಾಣದಲ್ಲಿ ಸಿದ್ಧತೆ ಮಾಡ್ಕೊಂಡಿದ್ವಿ. ಈಗಾಗಲೇ 2 ವಾರಗಳಿಂದ ತಯಾರು ಮಾಡಿಕೊಂಡು ನಿನ್ನೆ ಕೂಡ ನಮ್ಮ ತಾಲೂಕಿರ್ತಕ್ಕಂಥ ಒಟ್ಟು 60 ಬೂತ್ಗಳು, 3 ಮೊಬೈಲ್ ಬೂತ್ ಮತ್ತು 57 ಸ್ಟ್ಯಾಟಿಕ್ ಬೂತ್ಗಳಿಗೆ ಒಂದು ನಾವೆಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ವಿ. ವಾಹನದ ವ್ಯವಸ್ಥೆ, ಸಿಬ್ಬಂದಿ ವ್ಯವಸ್ಥೆ, ಸ್ಟೋರೇಜ್ ವ್ಯವಸ್ಥೆ ಎಲ್ಲ ಮಾಡಿಕೊಂಡು ಇವತ್ತು ಒಂದು ಈ ಉದ್ಘಾಟನೆ ಮಾಡಿಕೊಂಡು ಈ ಕಾರ್ಯಕ್ರಮ 3 ದಿನ ನಡೆಯಲಿದೆ. ಒಟ್ಟು ಅಂದಾಜು ಒಂದು 11,000 ಮಕ್ಕಳು ಇದಕ್ಕೆ ನಮಗೆ ಟಾರ್ಗೆಟೆಡ್ ಪಾಪ್ಯುಲೇಷನ್ ಇದೆ. ಅದಕ್ಕೆಲ್ಲನೂ ವ್ಯವಸ್ಥಿತ ರೀತಿಯಲ್ಲಿ ಹಮ್ಮಿಕೊಳ್ಳೋದಕ್ಕೆ ನಮ್ಮ ತಾಲೂಕು ಆಡಳಿತ ಮತ್ತು ನಮ್ಮ ಆರೋಗ್ಯ ಇಲಾಖೆಯಿಂದ ಎಲ್ಲ ವ್ಯವಸ್ಥೆ ಮಾಡಿಕೊಂಡಿದ್ವಿ. ಇದಕ್ಕೆ ವಿವಿಧ ಇಲಾಖೆ ಅಂಗನವಾಡಿಯಿಂದ ಎಲ್ಲ ನಮಗೆ ಸಹಕಾರ ಸಿಗ್ತಾ ಇದೆ ಕಾರ್ಯಕರ್ತೆಯರು. ಅದೇ ರೀತಿ ಸಾರ್ವಜನಿಕರು ಕೂಡ ನಮ್ಮ ಎಲ್ಲ ಮಕ್ಕಳನ್ನು ತೊಂಬನ್ನಿ ಅಂತ ನಾವು ಆಲ್ರೆಡಿ ಸುಮಾರು ಮಾಧ್ಯಮ ಮಿತ್ರರು ಮಾಡಿಸಿದ್ವಿ. ಅದೇ ರೀತಿ ಮಾಧ್ಯಮ ಮಿತ್ರರು ಇವತ್ತೇನು ನಡೆದಿದೆ ಈ ಕಾರ್ಯಕ್ರಮ, ಇದನ್ನ ಒಳ್ಳೆಯ ರೀತಿ ಪ್ರಚಾರ ಕೊಟ್ಟು ಇನ್ನು 3 ದಿನ ಈ ಕಂಟಿನ್ಯೂಸ್ ಇರುತ್ತೆ. ನಾಳೆ ಮತ್ತು ನಾಳೆ 2 ದಿನ ಟೋಟಲ್ ಒಟ್ಟು ದಿನ 3 ದಿನದಲ್ಲಿ ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಟಾರ್ಗೆಟೆಡ್ ಆಡಿಯನ್ಸು 11,000 ಮಕ್ಕಳು ಭಾಗವಹಿಸುವ ಥರ ತಾವು ಒಂದು ಈ ಪ್ರಯತ್ನದಲ್ಲಿ ಕೈಗೂಡಿಸಬೇಕು. ಅದೇ ರೀತಿ ನಾವು ಬರೀ ಸ್ಟ್ಯಾಟಿಕ್ ಮಕ್ಕಳೆಲ್ಲ, ಮೊಬೈಲ್ ಯಾರು ಇಲ್ಲಿ ಪ್ರಯಾಣಿಕರು ಮಾಡ್ತಕ್ಕಂಥ ಮಕ್ಕಳು ಇರ್ತಾರೆ, ರೈಲ್ವೆ ಸ್ಟೇಷನ್ನು, ಬಸ್ ಸ್ಟ್ಯಾಂಡ್ ಮತ್ತು ಇದ್ರ ಕಡೆ ನಾವು ವೇಣುಗೋಪಾಲ ದೇವಸ್ಥಾನ ಇದೆ, ಅಲ್ಲಿ ಏನು ಈ ಸಾರ್ವಜನಿಕರು ಬರ್ತಾರೆ, ಅವ್ರ ಮಕ್ಕಳಿಗೂ ಕೂಡ ಈ ಪೋಲಿಯೋ ಹಾಕೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗುವಲ್ಲಿ ಆಡಳಿತ ಮತ್ತು ಪತ್ರಿಕಾ ಮಾಧ್ಯಮ ಮತ್ತು ಸಾರ್ವಜನಿಕರು ಈ 3 ಅಂಗದವರು ವಿಶೇಷವಾಗಿ ಭಾಗವಹಿಸಿ ನಮ್ಮ ಈ ಪುಟಾಣಿಗಳಿಗೆ ಈ ಪೋಲಿಯೋ ಮುಕ್ತ ಭಾರತವನ್ನು ನಾವು ಅವರಿಗೆ ಒದಗಿಸಿಕೊಡಬೇಕು ಅನ್ನೋ ಕಾರಣಕ್ಕೆ ಈ ಕಾರ್ಯಕ್ರಮ ಶುರುವಾಗಿದೆ. ಎಲ್ಲರಿಗೂ ನಮಸ್ಕಾರ.
ಅಂತಾನೆ ನಾವು ಹೇಳ್ಬೋದು. ನಾವು ಏನು ಇದು ದೇಶಾದ್ಯಂತ ನಾವು ಮಾಡ್ತಾ ಇದ್ದೀವಿ ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನ. ಮೊದಲನೇ ಹಂತದ ಕಾರ್ಯಕ್ರಮವನ್ನು ಸರ್ಕಾರದ ಆದೇಶದ ಮೇರೆಗೆ ಮಾಡ್ತಾ ಇದ್ದೀವಿ. ಎಷ್ಟೇ ಬಾರಿ ಕೂಡ ಮಕ್ಕಳಿಗೆ ಪಲ್ಸ್ ಪೋಲಿಯೋನ ನಾವು ಏನು ರುಟೀನ್ ಇಮ್ಯುನೈಸೇಷನ್ ಅಂತ ಏನು ಹೇಳ್ತೀವಿ, ಆ ರುಟೀನ್ ಇಮ್ಯುನೈಸೇಷನ್ ಮಾಡಿಸಿದ್ರು ಕೂಡ ಮಕ್ಕಳಿಗೆ ಪ್ರತಿ ನಾವು ಮಾಡಿಸಿದೀವಿ ಅಂತ ದಯವಿಟ್ಟು ಯಾವುದೇ ತಂದೆ ತಾಯಿಯರು ನೆಗ್ಲೆಕ್ಟ್ ಮಾಡಬಾರ್ದು. ಏನು ಇವತ್ತು ಎಲ್ಲ ಕಡೆ ಒಂದು ತಾಲೂಕಿನಾದ್ಯಂತ ನಡೀತಾ ಇದೆ. 60 ಬೂತ್ ಮಾಡಿದ್ದೀವಿ, 57 ಒಂದು ಬೂತು, 3 ಅದೇ ತಹಸೀಲ್ದಾರ್ ಸರ್ ಹೇಳ್ದಂಗೆ 3 ಕಡೆ ಹೊರಗಡೆ ಬೂತು ಮಾಡಿದೀವಿ, ಬರುವಂಥ ಪಬ್ಲಿಕ್ಗಳು ಮಾಡಿದ್ದೀವಿ. ಅದೇ ನಿಟ್ಟಿನಲ್ಲಿ ನಮ್ಮ ತಾಲೂಕಿನ ಟಾರ್ಗೆಟು 11,053 ಮಕ್ಕಳು ನಾವು ಹಾಕ್ಬೇಕಾಗತ್ತೆ. ಹಾಗೆ ಆದ್ದರಿಂದ ಎಲ್ಲ ನಮ್ಮ ತಾಲೂಕಿನಾದ್ಯಂತ ಎಲ್ಲ ಇಲಾಖೆಯ ಅಧಿಕಾರಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ನನಗೆ ಯಶಸ್ವಿಯಾಗಿ ನನಗೆ ಸಹಾಯ, ಇದು ನಮ್ಮ ಪೂರಕ ಸಹಕಾರವನ್ನು ಕೊಟ್ಟಿದ್ದಾರೆ. ಅಂಗನವಾಡಿ ಆಗ್ಬೋದು, ಎಜುಕೇಷನ್ ಆಗ್ಬೋದು, ತಹಸೀಲ್ದಾರಿಂದ ಆಗ್ಬೋದು, BO ಆಫೀಸಿಂದ ಆಗ್ಬೋದು, ಮತ್ತು ಪ್ರತಿ ಇಲಾಖೆಯಲ್ಲೂ ಕೂಡ ನಮಗೆ ವೆಹಿಕಲನ್ನು ಕೂಡ ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಸಹಕರಿಸಿದ್ದಾರೆ. ಅದೇ ರೀತಿ ಜೊತೆಗೆ ಪತ್ರಿಕಾ ಮಾಧ್ಯಮ ಮಿತ್ರರು ಕೂಡ ಬಂದಿದ್ದಾರೆ. ಅವರು ಕೂಡ ಒಂದು ಬೆಳಗಿನ ವಂದನೆ ತಿಳಿಸ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ. ಮತ್ತು ನಮ್ಮ ತಾಯಂದಿರು ಎಲ್ಲ ತಂದೆ ತಾಯಿಯರು ಮಕ್ಕಳನ್ನ ಕರ್ಕೊಂಡು ಬಂದು ಬೂತಲ್ಲೇ ದಯವಿಟ್ಟು ಮನೆಗೆ ಬರ್ತಾರೆ ಅಂತ ದಯವಿಟ್ಟು ಯಾರು ಕೂಡ ಭಾವಿಸ್ತಾರೆ. ನಮ್ಮ ಜವಾಬ್ದಾರಿ, ನಮ್ಮ ಮಕ್ಕಳು, ನಮ್ಮ ಆರೋಗ್ಯ ನಮ್ಮ ಅಂತ ತಿಳ್ಕೊಂಡು ಬೂತಲ್ಲೇ ಕರ್ಕೊಂಡ್ಬಂದು ವ್ಯಾಕ್ಸಿನೇಷನ್ ಮಾಡಿಸಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾ ನಾನು ತಾಲೂಕು ಆರೋಗ್ಯ ಅಧಿಕಾರಿಗೆ ಮನವಿ ಮಾಡ್ತಾ ನಾನು ಮಾತು ಮುಗಿಸಿ ನಮಸ್ಕಾರ.
ನಾವು ಬೂತ್ ಅಂತ ಮಾಡಿದ್ದೀವಿ. ಸೆಕೆಂಡ್ ಡೇ ಮತ್ತು ಮೂರನೇ ದಿವಸ ಡೋರ್ ಟು ಡೋರ್ ಮನೆ ಮನೆ ಬಾಗಿಲುಗಳಿಗೆ ವಿಸಿಟ್ ಮಾಡ್ತೀವಿ. ಯಾವ ಮಕ್ಕಳಿಗೆ ಆಗಿಲ್ಲ ಅಂತೇಳಿ ನಾವು ಮಾರ್ಕ್ ಮಾಡಿ, ನಾವು ಎಲ್ಲಿ ಅಂಗನವಾಡಿ ಆಗ್ಬೋದು, ಸ್ಕೂಲ್ ಆಗ್ಬೋದು, ಬೂತ್ ಮಾಡಿರ್ತೀವಿ. ಆ ಮಕ್ಳಿಗೆ ಕರ್ಕೊಬಂದಲ್ಲಿ ಆ ಬೂತಲ್ಲಿ ಆ್ಯಕ್ಟಿವಿಟೀಸ್ ಮಾಡಿ 2 ದಿವಸ ನಾವು ಇನ್ನೂ ನಿಮಗೆ ಆ 2 ದಿವಸ ಕವರ್ ಮಾಡ್ತೀವಿ.